ಸೊ ಒಂದು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಹಾಕಿದ್ದೀವಿ. ಈ ಗದ್ದಾಳ ಏನಿದೆ ಇಲ್ಲಿ ದನ ಕಾದಿದ್ದೀವಿ. ಡ್ಯಾಡಿನೂ ಕಾದವ್ರೆ, ನಾನು ಕಾದಿದ್ದೀನಿ. ಬ್ಯಾಗ್ನ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಸೌಂಡ್ ಕೇಳಿಸ್ತಿದೆಯಾ? ಪಂಚರ್ ಆಗಿದೆ ಗೈಸ್ ಕಾರು. ಡ್ಯಾಡಿ ಅವ್ರ ಊರಿನ ಏನೋ ದೇವಸ್ಥಾನದ ಪ್ರಸಾದ. Boys and girls, good morning, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ, ಇನ್ನು 6 ಗಂಟೆ ಹತ್ರ ಹತ್ರ ಆಗಿದೆ ಟೈಮ್, ಇನ್ನು ಫುಲ್ ಕತ್ಲು ಕತ್ಲು. ಸೊ ರೆಡಿಯಾಗಿ ಹೊರಟಿದ್ದೀನಿ. ಎಲ್ಲಿಗೆ ಅಂದರೆ ಹಾಸನಕ್ಕೆ. ರೀಸನ್ ಏನು ಎಲ್ಲ ಎತ್ತ ಪ್ರತಿಯೊಂದು ನಿಮಗೆ ಆನ್ the way ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸದ್ಯಕ್ಕೆ ಪಟ್ಟಂತ ಕಾರ್ನ ಹೊರಗಡೆ ತೆಗೆದು ಲಗೇಜ್ ಗಿಗೇಜ್ ಏನಿದೆ ಲೋಡ್ ಮಾಡಿ, ಆ್ಯಕ್ಚುಲಿ ಒಂದು 50 ಆಲ್ಮೋಸ್ಟ್ 50 ಅಲ್ಲ, ಒಂದು 70% ಲಗೇಜ್ ಆಲ್ರೆಡಿ ಲೋಡ್ ಆಗಿದೆ. ಆ ಲಗೇಜ್ ಏನು ಅಂತಲೂ ತೋರಿಸ್ತೀನಿ ನಿಮಗೆ. ಮಿಕ್ಕಿರೋ ನಮ್ಮ ಬಟ್ಟೆ ಬರೀ ಅದು ಇದು ಬ್ಯಾಗ್ಗಳು, ಸೊ ಅದನ್ನು ಲೋಡ್ ಮಾಡಿಕೊಂಡು ಹೊರಡೋದು. ಲಗೇಜ್ ಎಲ್ಲ ಹಾಕಿ ಕಾರ್ಗೆ ಲೋಡ್ ಮಾಡಿ ಇವಾಗ ಟೀನ ರೋಡಲ್ಲೇ ನಿಂತ್ಕೊಂಡು ಕುಡಿತಾ ಇದ್ದೀನಿ. ಸೊ ಯಾಕೋ ಒಂದು ಸ್ವಲ್ಪ ಹೆವಿ ಲೋಡ್ ಆಗಿಬಿಡ್ತಾ ಏನಾದರೂ ಅಂತ ಅನ್ನಿಸ್ತಾ ಇದೆ ಕಾರ್ದು, because ತುಂಬ ಅಂದರೆ ತುಂಬ ಕೆಳಗಿಳ್ದಂಗಿದೆ. ಲಗೇಜು ಹಂಗೆ ತುಂಬಿದ್ದೀವಿ, ಅದು ಸೆಕೆಂಡ್ರಿ. ಬಟ್ ಆದರೂ ಏನಾದರೂ ಜಾಸ್ತಿ ಆಯಿತಾ ಅಂತ ಒಂದು ಕ್ವಶನ್ ಅಷ್ಟೇ. ಬಟ್ that's okay, ಬೇರೆ ಆಪ್ಷನ್ ಇಲ್ಲ, ತೊಗೊಂಡು ಹೋಗ್ಲೇಬೇಕು ಅಷ್ಟೂ. ಅದು ಏನಕ್ಕೆ ಎತ್ತ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಆ್ಯಂಡ್ ಲಗೇಜ್ ನೋಡಿರಿ, ನೆನಪಿದೆ ಒಂದು ಸರಿ ಅವತ್ತು ತೋರಿಸಿದ್ದೆ ನಿಮಗೆ ಪರ್ಚೇಸ್ ಮಾಡ್ಬೇಕಾದ್ರೆ ಇಷ್ಟು ಅಕ್ಕಿ ಮೂಟೆಗಳನ್ನ. ಅದು ಯಾವತ್ತು ಏನಕ್ಕೆ ಉಪಯೋಗ ಬರುತ್ತೆ ಅಂತ ಹೇಳ್ತೀನಿ ಅಂದಿದ್ದೆ. ಸೊ ಅದ್ರ ಉಪಯೋಗ ಇವತ್ತಿದೆ. ಸದ್ಯಕ್ಕೆ ನೋಡಿ, ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಬಟ್ ಕಂಟಿನ್ಯೂ ಮಾಡ್ತಿರೋದು ಇವಾಗ ಸೀದಾ ನಮ್ಮ ಬೆಂಗಳೂರು ಹಾಸನ ಹೈವೇಯಿಂದ. ಸೊ ಬಂದು ಇಲ್ಲಿಗೆ ರೀಚ್ ಆಗಿದ್ದೀವಿ. ಸೊ ಇದರಿಂದ ಮುಂದಕ್ಕೆ ಸೇಮ್ ರೋಡು. ಸೊ ಮತ್ತೆ ಏನು ಅದನ್ನೇ ತೋರಿಸೋದು ವ್ಲಾಗಲ್ಲಿ ಇವತ್ತು ಅಂತ ಅಂದ್ಬಿಟ್ಟು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ಸ್ ಹಾಕ್ತೀನಿ, ಓಕೆನಾ? ಸೊ ಅದನ್ನು ಹೋಗ್ಬಿಟ್ಟು ನೋಡ್ರಿ. ಸದ್ಯಕ್ಕೆ ಮಮ್ಮಿ ಇದ್ದಾರೆ, ಡ್ಯಾಡಿ ಇದ್ದಾರೆ. ನೆಕ್ಸ್ಟು ಎಲ್ಲರೂ ಸ್ಟಾಪ್ ಹಾಕೋದಾ ಇಲ್ವಾ ಅನ್ನೋ ಕನ್ಫ್ಯೂಷನಲ್ಲಿದೆ. Because ಮನೆಯಿಂದ ಹೊರಡ್ಬೇಕಾದ್ರೆ ಟೀ ಕುಡ್ದೆ ಅನ್ನಲ್ಲ. ಸೊ ಟೀ ಒಂದು ರೀಸನ್ ಇತ್ತು ಎಲ್ಲರೂ ಮಧ್ಯದಲ್ಲಿ ಸ್ಟಾಪ್ ಆಗೋದಕ್ಕೆ. ಬಟ್ ಅದಕ್ಕೂ ಕಡಿವಾಣ ಹಾಕ್ಬಿಟ್ರು ನಮ್ಮ ಮಮ್ಮಿ, ಹೊರಗಡೆ ಏನೋ ಸ್ಟಾಪ್ ಮಾಡೋದು ಬೇಡ, ಮನೇಲೇ ಕುಡ್ಕೊಂಡು ಹೋಗೋಣ ಅಂತ. ಸೊ ಎಲ್ಲರೂ ಆಪ್ಷನ್ ಸಿಕ್ಕರೆ ಸ್ಟಾಪ್ ಮಾಡ್ತೀನಿ, ಇಲ್ಲಾಂದರೆ ಸೀದಾ ಮೋಸ್ಟ್ಲಿ ಊರ ಹತ್ರನೇ ಸಿಗ್ತೀನಿ ನಿಮಗೆ. ಒಳ್ಳೊಳ್ಳೆ ಸಾಂಗು ಅಂತೂ ಇಲ್ಲ ಇವತ್ತು, ಯಾವುದಾದ್ರು ಇಂಗ್ಲೀಷ್ ಸಾಂಗ್ ಅದು ಇದು ಎಲ್ಲ ಪ್ಲೇ ಮಾಡಿಕೊಂಡು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು. ಇನ್ನು ನಮ್ಮ ಮಮ್ಮಿ ಇವತ್ತಿನ ಏನು ಹೇಳಿಲ್ವಲ್ಲ ಹಾಡಿನ ಬಗ್ಗೆ ಅಂತ, ಕಂಪ್ಲೇಂಟ್ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಅದೇ ಯೋಚನೆ ಮಾಡ್ತಾ ಇದ್ದೆ. Because ಯೂಶಲಾಗಿ ಮಮ್ಮಿ ಕಂಪ್ಲೇಂಟ್ ಮಾಡ್ತಾರೆ ಹಾಡು ಚೆನ್ನಾಗಿಲ್ಲ ಅಂತ. ಅಬ್ಬಾ. ಸೊ ಗೈಸ್, ಒಂದು ಸ್ಟಾಪ್ ಹಾಕ್ತಾರೆ. ಫುಲ್ ಕಂಟಿನ್ಯೂಸ್ ಡ್ರೈವ್ ಮಾಡ್ಕೊಂಡು ಡ್ರೈವ್ ಮಾಡಿಕೊಂಡು ಒಂದು ಲೆವೆಲ್ಗೆ ಬಾಡಿ ಪೇಯ್ನು. ಎಷ್ಟು ಚೆನ್ನಾಗಿ ಫೀಲ್ ಆಗ್ತದೆ ಗೊತ್ತಾ ಕಾಲೆಲ್ಲ ಇವಾಗ ಹಾಗೇ ಹಿಡ್ಕೊಂಡು ಹಿಡ್ಕೊಂಡು ಕುತ್ಕೊಂಡು. ಸೊ ಒಂದು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಹಾಕಿದ್ದೀವಿ. ನಿಮ್ಗೇನು ಬೇಡವೇನಮ್ಮ? ಜ್ಯೂಸ್ ಬೇಡವೇನಮ್ಮ?
ಓಕೆ, ಸೊ ಗೈಸ್, ಮ್ಯಾಟ್ರ್ ಏನು ಗೊತ್ತಾ? ಆವಾಗಲೇ ಅಲ್ಲೇನು ಸ್ಟಾಪ್ ಮಾಡಿದ್ವಿ, ಅಲ್ಲಿ ಇರಲಿಲ್ವಂತೆ ಜ್ಯೂಸು. ಸೊ ಹಾಗಾಗಿ ನಾವು ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ ಮುಂದೆ ಎಲ್ಲಾರು ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡೆ.
ಕಾಸದು.
ಬಟ್ ಮುಂದೆ ಎಲ್ಲೂ ಸಿಗ್ಲಿಲ್ಲ ಅಂಗಡಿ. ಊರು ಬಂತಲ್ಲ, ಸೊ ಎಲ್ಲ ರಿಲೇಟಿವ್ಸ್.
ಎಲ್ಲಿ ನೋಡ್ತಾ ಇದೆಯಾ?
ನಮ್ಮ ಡ್ಯಾಡಿಯವರ ಹುಟ್ಟೂರು, ಹುಟ್ಟಿ ಬೆಳೆದ ಊರು. ಬಟ್ ಈ ಊರಿಗೆ ಬರೋದೇ ಇಲ್ಲ. ಸೊ ಈ ಊರಿಂದನೇ ಮಿಲ್ಟ್ರಿಗೆ ಹೋಗಿದ್ದಲ್ವ ನೀವು?
ಹ್ಞೂ.
ಇಲ್ಲಿದ್ದಂಗೆನೆ ಯಾವತ್ತೂ ಅನ್ಕೊಂಡಿರಲಿಲ್ಲ ಈ ಊರಿಗೆ ನೆಕ್ಸ್ಟ್ ಬರ್ದಂಗೆ ಆಗುತ್ತೆ ಅಂತ. ಅಂದ್ರೆ ಯಾರು ನಮ್ಮವರು ಅನ್ನೋರು ಕನೆಕ್ಷನ್ಸ್ ಕಟ್ ಆಗುತ್ತೆ ಅಂತೆಲ್ಲ ಅನ್ಕೊಂಡಿರಲಿಲ್ಲ.
ಇದೇ ನಮ್ಮದು 1 ಎಕರೆ ಹೊಲ.
ಸೊ ಎನಿವೇ ಇರಲಿ, ಲೈಫಲ್ಲಿ ಆಗೋದಿಲ್ಲ ಒಳ್ಳೇದಕ್ಕೆ. ದೊಡ್ಡವ್ರು ಹೇಳಿಲ್ವಾ, ನಮ್ಮ ಶಂಕರಣ್ಣ ಹೇಳಿಲ್ವಾ, ಎಲ್ಲಿ ಜೀವನ ನಡೆಯುವುದೋ ಅದೇ ನಮ್ಮೂರು, ಯಾರು ಸ್ನೇಹದಿ ಕರೆವರೇ ಅವರೇ ನಮ್ಮೂರು ಅಂತ. ಹಂಗೆ ಇನ್ನೂ ಹೇಳ್ಬೇಕಾದ್ರೆ ಡೀಪಾಗಿ ನಾನು ಚಿಕ್ಕ ಹುಡುಗನಲ್ಲಿ ಈ ರೋಡ್ಗಳಲ್ಲಿ ಓಡಾಡ್ಕೊಂಡು
ನಡ್ಕೊಂಡು.
ನಡ್ಕೊಂಡು, ಅವಾಗೆಲ್ಲ ಬಸ್ಸು ಗಿಸ್ಸೆಲ್ಲ ಇರಲಿಲ್ಲ, ಗಾಡಿ ಅಂತೂ ಮೊದಲೇ ಇರಲಿಲ್ಲ ಬಿಡ್ರಿ. ಇಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ ಆ ಊರೊಳಗೆ. ಏನೇನೋ ಸ್ಟೋರಿಗಳಿದೆ ಬಿಡ್ರಿ, ಹಳೆಯ ನೆನಪುಗಳು. ಇವತ್ತು ಅದೇ ಊರಲ್ಲಿ ಒಂದು ಏನೋ ದೇವಸ್ಥಾನ ಓಪನಿಂಗು ಏನೋ ಇದೆ, ಓಕೆನಾ, ಪೂಜೆ. ಸೊ ಅದಕ್ಕೋಸ್ಕರ ನೋಡಿ ಇಲ್ಲೇ ಎಲ್ಲ ವೈಬು ಸ್ಟಾರ್ಟು. ನೋಡಿ ಗೈಸ್, ಇದೆ. ಇನ್ನೂ ಹೋಗಿಲ್ಲಲ್ಲ ಇವರು?
ಇಲ್ಲ, ಈಗ ಓದ್ತಾವ.
ಓಕೆ ಓಕೆ ಓಕೆ, ನೋಡ್ಕೊಂಬಿಡಿ ಗೈಸ್. ನಾವು ಸೀದಾ ದೇವಸ್ಥಾನಕ್ಕೆ ಹತ್ರನೇ ಹೋಗ್ತಾ ಇದ್ದೀವಿ. ಇದೇ ಕೆರೆ ಕಾಣ್ತಿದೆಯಲ್ಲ, ಇದೇ ಕೆರೆನಲ್ಲಿ ಮೀನು ಹಿಡ್ದಿದ್ದೀವಿ ನಾನು, ಡ್ಯಾಡಿ ಎಲ್ಲರೂ. ಇದೇ ಏರಿ ಮೇಲೆ ನಡ್ಕೊಂಡು ಹೋಗಿದ್ದೀವಿ ಲಗೇಜ್ ಹೊತ್ಕೊಂಡು. ಇನ್ನೂ ಒಂದು ತೋರಿಸ್ತೀನಿ ತಡೀರಿ. ಏರಿ ಎಲ್ಲ ಫುಲ್ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ, ಲೈಟ್ಸ್ ಎಲ್ಲ ಹಾಕ್ಬಿಟ್ಟು.
ರೋಡ್ ಮಾಡ್ಯಾರಪ್ಪ, ಕಾರ್ ಹೋಗ್ಬೋದು.
ಹೌದಾ, ಏರಿ ಮೇಲೆ ಹೋಗ್ಬೋದಾ?
ಇವಾಗ
ನಾವು ಬರ್ಬೇಕಾದ್ರೆ ಗಿಡ ಮುಳ್ಳು, ಅದು ಮುಳ್ಳು ಗಿಡಗಳು ಎಲ್ಲೆಲ್ಲಿ ಮಿಸ್ ಆಗಿ ಕಾಲು ಒತ್ಕೋತಾ ಇದ್ವೋ ಅಂತ ಭಯ ಬಿದ್ದು ಭಯದಲ್ಲಿ ಕಾಲಿಡ್ಬೇಕಾಗಿತ್ತು.
ಗಿಡ.
ಅಂಡ್ ಇಲ್ಲಿ ನೋಡಿ, ಈ ಗದ್ದಾಳ ಏನಿದೆ, ಇಲ್ಲಿ ದನ ಕಾದಿದ್ದೀವಿ. ಡ್ಯಾಡಿನೂ ಕಾದವ್ರೆ, ನಾನು ಕಾದಿದ್ದೀನಿ, ದನ ಕಾದಿದ್ದೀವಿ. ನಿಜವಾಗ್ಲೂ ಲಿಟ್ರಲಿ ದನ ಕಾದಿದ್ದೀವಿ. ಬರೀ ಹಂಗೆ ಸುತ್ಕೊಂಡಿರ್ತೀಯ, ಅಲ್ಲಿ ಹೋಗ್ತೀಯಾ ಇಲ್ಲಿ ಹೋಗ್ತೀಯಾ ಅಂತೆಲ್ಲ ಕೇಳ್ತಿರಲ್ಲ. ಸೊ ಒಂದು ಟೈಮಲ್ಲಿ ನಾವು ನೀವೆಲ್ಲ ಮಾಡಿದ್ದೀವಿ. ಇದೇ ದೇವಸ್ಥಾನ. ಯಾವುದೋ ಗಲ್ಲಿ ಪಲ್ಲಿ ಒಳಗೆಲ್ಲ ನುಗ್ಗಿಸ್ತಾ ಇದ್ದೀನಿ, ಯಾಕೆಂದರೆ ಅಕ್ಕಿ ಇಳಿಸ್ಬೇಕಲ್ಲ ಗೈಸ್. ಸೊ ಹಾಗಾಗಿ ಆದಷ್ಟು ಒಳಗೆ ಇಳಿಸ್ತಾ ಇದ್ದೀವಿ. ಅಕ್ಕಿ ಎಲ್ಲ ಅನ್ಲೋಡ್ ಮಾಡಾಯ್ತು. ಸೊ ಬ್ಯಾಗನ್ನ ಹಿಂದೆ ಡಿಕ್ಕಿಲಿ ಇದ್ದಿದ್ದನ್ನ ಇಲ್ಲಿ ಸೈಡಲ್ಲಿ ಇಟ್ಟಿದ್ರು, ಬಿದೋಗ್ಬಿಡುತ್ತೆ ಅಂತ. ನಾವೆಷ್ಟು ಮರುವು ಅಂತ ಹೇಳಿದ್ರೆ ಬ್ಯಾಗ್ನ ಬಿಟ್ಬಿಟ್ಟು ಹೋಯ್ತಾ ಇದೀವಿ. ಒಳ್ಳೆ ಮಜಾ ಇರೋದು ಬಿಟ್ಟು ಹೋಗಿದ್ರೆ. ಸದ್ಯಕ್ಕೆ ಹೆಂಗೋ ಕಾಣಿಸ್ತು, ಪಟ್ಟಂತ ಎತ್ಕೊಂಡೆ. ವಾಪಸ್ಸು ಮನೆ ಕಡೆಗೆ ಹೊರಡ್ತಾ ಇದೀವಿ. ತಗಲ್ಗಿಗ್ಲು ತಗುರು. ಲೆಫ್ಟಲ್ಲಿ ಸ್ಟೇಜ್ ಹಾಕಿಟ್ಟವ್ರೆ. ಫುಲ್ಲು ಗ್ಯಾಪಲ್ಲಿ ನುಗ್ಗಿಸ್ಕೊಂಡು ನುಗ್ಗಿಸ್ಕೊಂಡು ಹೋಯ್ತಾ ಇದ್ದೀನಿ. ಒಳಗಡೆ ಹೋಗಿ ಒಂದ್ಸರಿ ದೇವಸ್ಥಾನ ನೋಡಿಕೊಂಡು ಹೊರಗಡೆ ಬಂದಿದ್ದೀವಿ. ಸೊ ಇವಾಗ ದೇವ್ರಿಲ್ಲ ಅಲ್ಲಿ. ಸೊ ಅಲ್ಲಿ ನೋಡಿದ್ರಲ್ಲ, ಅದೇ ದೇವರು. ಸೊ ಸಾಯಂಕಾಲ ಮತ್ತೆ ವಾಪಸ್ ವಿಸಿಟ್ ಹಾಕೋಣ ಇಲ್ಲಿ ಅಂತ ಅನ್ಕೊಂಡಿದ್ದೀವಿ ಗೈಸ್.
ಒಳ್ಳೆ ಸ್ಕ್ಯಾಮು.
ಮನೆ ತನಕ ಹೋಗಕ್ಕಾಗಲ್ವಾ?
ಹೋಗ್ಬೋದು, ಇವಾಗ ಇಳಿತಾ ಇದೆ ಅನ್ಸುತ್ತೆ ಗಾಳಿ.
ಹ್ಞೂ ಸರಿ, ಬೇಗ ಹೋಗಿ ಬನ್ನಿ, ಅಲ್ಲಿ ಕೆಲಸನೂ ಇದೆ.
ಬೇಗ ಹೋಗ್ಬಿಡೋಣ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ಟೈರ್ ಪ್ರೆಷರ್ ಲೋ ಆಗಿದೆ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಡ್ತಾ ಇದೆ. ಮೋಸ್ಟ್ಲಿ ಪಂಚರ್ ಆಗಿದೆ, ಲೋ ಲೋ ಅಂತ ತೋರಿಸ್ತಾ ಇದೆ.
ಒಂಚೂರು ಆ ಕಡೆಗೆ.
ಬಂದಿದ್ದೆ ಇಲ್ಲಿಗೆ ಒಂದೆರಡು ದೋಸೆ ತಿನ್ಕೊಂಡೆ ನಮ್ಮ ಅಕ್ಕ ಅವ್ರ ಮನೇಲಿ. ಬಂದಿದ್ದೆ ಕೆಲಸ ಶುರು ನೋಡಿ, ಆರೆ ಹಿಡ್ಕೊಂಡು ಹೋಗ್ತಾ ಇದ್ದೀನಿ, ತೋಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಅಲ್ಲೊಂಚೂರು ಕೆಲಸ ಇದೆ. ಲಾಸ್ಟ್ ಟೈಮ್ ಬಂದಿದ್ದಾಗ ಒಂದು ಪ್ರಾಬ್ಲಮ್ ಮಾಡ್ಬಿಟ್ಟು ಯಾರೋ ಹೋಗ್ಬಿಟ್ಟಿದ್ರು. ಸೊ ಆ ಪ್ರಾಬ್ಲಮ್ಗ ಇವಾಗ ರೆಕ್ಟಿಫೈ ಮಾಡೋದಕ್ಕೆ, ಅದಕ್ಕೆ ಪ್ಯಾಚ್ ಹೊಡಿಯೋದಕ್ಕೆ ಹೋಗ್ತಾ ಇರೋದು. ಸೊ ಇಲ್ಲಿ ಬಂದ್ರೆ ಒಂಥರ ಕಾಮನ್, ಏನಾದ್ರು ಒಂದೊಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ನೆಕ್ಸ್ಟ್ ಟೈಮ್ ಹುಡ್ಕೊಳ್ಳೋಣ ಬಿಡು ಅಂತ ಸುಮ್ಮನಾಗೋದು. ಇದಕ್ಕೆ ಮುಂಚೆ ನೋಡಿದ್ರಿ ಅಲ್ವಾ, ಮೋಟ್ರ್ ನೀರ್ ಎತ್ತಾ ಇರ್ಲಿಲ್ಲ, ಒಡೆದೋಗಿತ್ತು ಪೈಪು. ಕ್ಯಾಂಪಿಂಗ್ ಮಾಡೋಣ, ಎಂಜಾಯ್ ಮಾಡೋಣ ಅಂತ ನನ್ನ ಫ್ರೆಂಡ್ಸ್ನ ಕರ್ಕೊಂಬಂದು ಅವ್ರ ಕೈಲಿ ಪ್ಲಂಬಿಂಗ್ ಕೆಲಸ ಎಲ್ಲ ಮಾಡಿಸ್ಬಿಟ್ಟಿದ್ದೆ. ಅಂದ್ರೆ ನನಗೂ ಹೆಲ್ಪ್ ಮಾಡಿದ್ರು, ಜೊತೆನಲ್ಲಿ ಎಲ್ಲರೂ ಮಾಡಿದ್ವಿ. ಒಂದು ಕೆಲಸ ಮುಗೀತು, ಓಕೆನಾ. ಸೊ ಇವಾಗ ಇನ್ನೊಂದು ಕೆಲಸ ಇದೆ. ಆ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ಟೈಮು ಟ್ರ್ಯಾಕ್ಟರ್ ಬಂದಿತ್ತಂತೆ, ನಾನು ಇರಲಿಲ್ಲ, ಬೆಂಗಳೂರಲ್ಲಿದ್ದೆ. ಸೊ ಆಗ ಅವ್ರು ಬಂದುಬಿಟ್ಟು ಗುದ್ದುಬಿಟ್ಟು ಈ ಪೋಲ್ನ ಬೀಳಿಸ್ಬಿಟ್ಟಿದ್ದಾರೆ. ಸೊ ಈ ಪೋಲ್ ಏನಿತ್ತು ಇದು ನಿಂತ್ಕೊಬೇಕಾಗಿತ್ತು. ಸೊ ಇವಾಗ ಹೊಸ ಪೋಲ್ ಒಂದೊಂದು ತಂದ್ಬಿಟ್ಟು ಇಲ್ಲಿ ಇಡ್ಸಿದ್ದಾರೆ. ಸೊ ಇವಾಗ ಇಲ್ಲಿ ಗುಂಡಿ ಹೊಡಿಬೇಕು, ಗುಂಡಿ ಹೊಡೆದ್ಬಿಟ್ಟು ನಿಲ್ಲಿಸ್ಬೇಕು ಪೋಲ್ನ. ಯಾಕಪ್ಪ ಅಂತ ಹೇಳಿದ್ರೆ ಈ ಕೇಬಲ್ಲು ಇಲ್ಲೇ ನೆಲದಲ್ಲಿ ಬಿಡೋಕ್ಕಾಗಲ್ಲ. ಸೊ ಹಾಗಾಗಿ ಆ ಪೋಲ್ ಮೇಲಿಂದ ತಗೊಳ್ಳೋ ಥರ ಗುಂಡಿ ಹೊಡಿಬೇಕು ಇವಾಗ. ಆದರೂ ಏನು ಹೇಳಿ, ಈ ಬಿಸಿಲಲ್ಲಿ ಮಾಡೋದು ಬಲೆ ಕಷ್ಟ. ಆದರೂ ಏನು ಮಾಡೋಣ, ಬರೋದು ಅಪರೂಪ. ಬಂದಾಗ ಇರೋ ಬರೋ ಕೆಲಸ ಏನೇನಿರುತ್ತೋ ಅದೆಲ್ಲ ಮಾಡಿ ಮುಗಿಸಿ ಹೋಗ್ಬೇಕು, ಇಲ್ಲಾಂದರೆ ಆಗಲ್ಲ. ಅಷ್ಟು ಒಂದು 2 ಅಡಿ ಅಷ್ಟು ಗುಂಡಿ ಹೊಡೆದೆ. ಆದರೂ ಏನು ಹೇಳಿ, ಅಪರೂಪಕ್ಕೆ ಮಾಡ್ತೀವಲ್ಲ ಕೆಲಸ, ಸಿಕ್ಕಾಪಟ್ಟೆ ಹಿಂಸೆ, ಕಷ್ಟ. ಮೈ ಬಗ್ಗಲ್ಲ ಸಡನ್ನಾಗಿ. ಆರಾಮಾಗಿ PC ಮುಂದೆ ಕುತ್ಕೊಂಡು ಆ ಥರ ಅಭ್ಯಾಸ ಆಗ್ಬಿಟ್ಟು ಸಡನ್ನಾಗಿ ಇಲ್ಲಿ ಬಂದ್ಬಿಟ್ಟು ಬಗ್ಗಿ ಕೆಲಸ ಮಾಡು, ಗುದ್ಲಿ ಕೆಲಸ ಮಾಡು ಅಂದರೆ ಮೈ ಒಪ್ಪಲ್ಲ. ಬೆಳಗ್ಗೆ ಹೊತ್ತು ತಂಪಾಗಿದ್ದಾಗ ಮಾಡಿಬಿಡ್ಬೋದು, ಬಟ್ ನಮ್ಗೆ ಬೇರೆ ಆಪ್ಷನ್ ಇಲ್ಲ. ಸಾಯಂಕಾಲ ಮತ್ತೆ ಅಲ್ಲಿಗೆ ಹೋಗ್ಬೇಕಾ? ಸೊ ಬಿಸಿಲಲ್ಲೇ ಮಾಡಬೇಕು. ಅರ್ಧ ಕೆಲಸ ಕಡಿಮೆ, ಅರ್ಧ ಸ್ಟ್ರೆಸ್ ಏನಿದೆ, ಸ್ಟ್ಯಾಮಿನಾ ಏನಿದೆ ಕಡಿಮೆ ಉಪಯೋಗುತ್ತೆ ಬೆಳಗ್ಗೆ ಹೊತ್ತು. ಸಾಯಂಕಾಲ ಹೊತ್ತು ಮಾಡಿದ್ರೆ, ಸಾರಿ ಬಿಸಿಲು ಹೊತ್ತು ಮಾಡಿದ್ರೆ ಸೈಕ್. ಸದ್ಯಕ್ಕೆ ಕೆಲಸ ಅದು ಮುಗೀತು. ಪೋಲ್ ನಿಲ್ಸೋದು ಒಳ್ಳೆ ಸಾಧನೆ ಆಗೋಗ್ಬಿಡ್ತು. ಆ ಸಿಮೆಂಟ್ ಪೋಲ್ನ ಎತ್ಬಿಟ್ಟು ಆ ತೂತೊಳಗೆ ಇಳಿಸೋದಿದೆಯಲ್ಲ, ಎತ್ತ ಅಷ್ಟರಲ್ಲಿ ಬಾಡಿ ಎಲ್ಲ ದೇವ್ರು ಕಾಣಿಸ್ಕೊಂಬಿಟ್ರು. ಸದ್ಯಕ್ಕೆ ಒಂದಿಷ್ಟು ನೀರು ಬಿಡಬೇಕು. ನೀರು ಬಿಡೋದಲ್ಲ, ನೀರನ್ನ ತೆಂಗಿನ ಸಸಿಗಳಿಗೆ ಹಾಕಬೇಕು. ಒಂದು ಬ್ರೇಕ್ನ ನಂತರ ಸಿಗ್ತಾ ಇದ್ದೀನಿ. ಅವಾಗಲೇ ಸಿಕ್ಕಾಪಟ್ಟೆ ಕೆಲಸ ಆಗ್ಬಿಡ್ತು, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಯಾವ ಲೆವೆಲ್ಗೆ ಅಂತಂದರೆ ಚಪ್ಪಲಿ ಕಿತ್ಕೊಂಡು, ಚಪ್ಪಲಿ ಇಲ್ದರೆ ಈ ಮರದ ಮಣ್ಣಿನ ತೋಟದೊಳಗೆ ಬರಿಗಾಲಲ್ಲಿ ನಡ್ಕೊಂಡು, ಬೆನ್ನಿಗೆಲ್ಲಿ ನೀರು ಹಿಡ್ಕೊಂಡು ಹೋಗಿ ಹಾಕಿ ಬರೋಷ್ಟಕ್ಕೆ ಫುಲ್ಲು ಊಷ್ಟಾಗ್ಬಿಟ್ಟಿದೆ. ಸೊ ಇವಾಗ ಒಂದು ಸ್ವಲ್ಪ ಬೆಟರು. ಇವಾಗ ಇನ್ನೊಂಚೂರು ಕೆಲಸ ಇದೆ, ಬಟ್ ಅದಕ್ಕಿಂತ ಮುಂಚೆ ಒಂದು ಎಳ್ನೀರು ಕುಡ್ಕೊಂಡು ಹೋಗೋಣ ಅಂತ. Again back to work. ಅದಾದಮೇಲೆ ಸ್ನಾನ ಗೀನ ಮಾಡಿಕೊಂಡು ಹೇಳಿದ್ನಲ್ಲ ಸಾಯಂಕಾಲ ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಬೇಗ ಕೆಲಸ ಮುಗಿಸೋಣ ಅಂತ ಬಿಟ್ಟು ಮತ್ತೆ ಎದ್ದು ಬಂದಿರೋದು. ಎದುರುಗಡೆ ಫುಲ್ಲು ಏನಾಗ್ತಿದೆ, ಸನ್ಸೆಟ್ ಆಗ್ತಾಯಿದೆ. ಇಲ್ಲಿ ನಾನಿದ್ದೀನಿ, ಇಲ್ಲಿ ನಮ್ಮ ಮಮ್ಮಿ ಇದ್ದಾರೆ. ನಮ್ಮ ತೋಟದಲ್ಲಿ ಕಾಯಿ ಹೊತ್ತಾಗ್ತಾ ಇದ್ದೀವಿ. ಆಗಲೇ ಬರ್ಬೇಕಾದ್ರೆ ನೋಡೋದ್ರಲ್ಲ ನೀವು, ಟೈರು ಲೋ ಅಂತ ತೋರಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಏರ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು I think ಒಂದು ಸರಿ ಏನೋ ಯೂಸ್ ಮಾಡಿರ್ಬೇಕು ಅನ್ಕೋತೀನಿ ಇದನ್ನು. ಒಂದು ಸರಿನೋ ಎರಡು ಸರಿ ಯೂಸ್ ಮಾಡಿದ್ದೀನಿ ಅನ್ಸುತ್ತೆ. ಇವಾಗ ನೆನಪಾಗ್ತಿದ್ದು ನೋಡಿದಾಗ, ಎಲ್ಲೋ ನೋಡ್ದಂಗೆ ಇದೆಯಲ್ಲ, ಅದು ನೆನಪಿಲ್ಲ ಯಾವಾಗ ಯೂಸ್ ಮಾಡಿದ್ದೆ ಅಂತನೂ. ಸೌಂಡ್ ಕೇಳಿಸ್ತಿದೆಯಾ? ಪಂಚರ್ ಆಗಿದೆ ಗೈಸ್ ಕಾರು. ಏನು ಭಯ ಇತ್ತು ಅದೇ ಆಗ್ತಿದೆ. 20 ಇಲ್ಲ, 15 16 ಹತ್ರ ಹತ್ರ ಇದೆ ಅಷ್ಟೇ ಟೈರ್ ಪ್ರೆಷರು. ಏನಕ್ಕೆ ಅಷ್ಟು ಕಡಿಮೆ ಆಗಿದೆ ಅಂತ ಗೊತ್ತಿಲ್ಲ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಪಂಚರ್ ಆಗುತ್ತೆ ಅಂತ. ಇವಾಗ ಗೊತ್ತಾಗ್ತಿದೆ ಏನಕ್ಕೆ 15ಕ್ಕೆ ಇಳಿದಿತ್ತದು ಅಂತ. ಆ ಸೈಡೆಲ್ಲ ಪಂಚರ್ ಆಗಿದೆ ಒಳಗಡೆ. ಆ ಮೊಬಿಲಿಟಿ ಕಿಟ್ನ ಯೂಸ್ ಮಾಡೋಕ್ಕೆ ಬರ್ದಾರೆ ಒಳಗಡೆ ಎಲ್ಲ ಚೆಲ್ಬಿಟ್ಟೆ. ಸೊ ಆ್ಯಕ್ಚುಲಿ ಇದನ್ನು ಫುಲ್ ಏರ್ನ ತೆಗೆದುಬಿಟ್ಟು ಮಾಡಬೇಕು, ನಾನು ಹಂಗೆ ಮಾಡಿದೆ. ಸೊ ಒಳಗಡೆ ಇದ್ದಿದ್ದ ಪ್ರೆಷರ್ಗೆ ಎಲ್ಲ ಹೊರಗಡೆ ಚೆಲ್ಬಿಡ್ತು. ಒಳ್ಳೆ ಕತೆ ಗುರು, ಎಲ್ಲ ಕಡೆ ಆಗ್ಬಿಟ್ಟೈತಿದು. ಇಲ್ಲಿ ಫಸ್ಟ್ ಟೈಮ್ ಇವತ್ತು ಕಾರ್ ಪಂಚರ್ ಆಗಿರೋದು. ಎಷ್ಟು ವೇದನೆ ಕೊಟ್ಟಿದೆ ಅಂತ ಹೇಳಿದ್ರೆ, ನನಗೆ ಅದು ಮೊಬಿಲಿಟಿ ಕಿಟ್ ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ನನಗೆ ಫಸ್ಟ್ ಟೈಮ್ ಯೂಸ್ ಮಾಡಿದ್ದು. ಅದನ್ನಲ್ಲೂ ಒಂದು ಸಾಲ್ವೆಂಟ್ ಕೊಟ್ಟಿದ್ರು ಕಾರ್ ತಗೊಳ್ಬೇಕಾದ್ರೆ, ಆ ಸಾಲ್ವೆಂಟ್ನ ಇವತ್ತೇ ಯೂಸ್ ಮಾಡಿದ್ದು. ಅದು ಏನು ಕತೆ ಅಂತ ಗೊತ್ತಿಲ್ಲ ಗುರು, ಒಂದೇ ಸರಿ ಸಾಲ್ವೆಂಟ್ ಫುಲ್ ಟೈರ್ ಒಳಗೆ ಇಳಿದ್ಬಿಡ್ತು. ಅದು ಒಂದು ಡಬ್ಬ ಏನು ಕೊಟ್ಟಿರ್ತಾರ, ಕಂಪ್ಲೀಟಾಗಿ ಒಂದು ಟೈರ್ಗೆ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರ, ಇಲ್ಲ ಎಷ್ಟೆಷ್ಟು ಬೇಕೋ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೊಳ್ಳೋ ಥರ ಕೊಟ್ಟಿರ್ತಾರ, ದೇವ್ರಣೆ ನನಗೆ ಗೊತ್ತಿಲ್ಲ. ಬಟ್ ನಾನು ಹಾಕ್ದಾಗಂತೂ ಫುಲ್ ಇಳ್ಕೊಂಬಿಟ್ಟಿದೆ, ಭಯ ಆಯ್ತೈತೆ. ಮೋಸ್ಟ್ಲಿ ನನ್ ಗೊತ್ತಿಲ್ಲ, ನನಗೆ ದೇವರಾಣೆ ಐಡಿಯಾ ಇಲ್ಲ. ಇವಾಗ ನಾನು ಯೂಟ್ಯೂಬ್ ವಿಡಿಯೋ ಯಾವ್ದಾದ್ರು ನೋಡಬೇಕು. ಸಾಲ್ವೆಂಟ್ ಹಾಕಿದ್ಮೇಲೆ ಒಂದಿಷ್ಟು ಕಿಲೋಮೀಟರ್ ಓಡಿಸ್ಬೇಕು ಅಂತ ಇತ್ತು. ಸೊ ಅದಕ್ಕೋಸ್ಕರ ಒಂದು ರೌಂಡ್ ಹಂಗೆ ಊರೊಳಗೆ ಹಾಕ್ಕೊಂಡು ವಾಪಸ್ ಬರೋಣ. ಸೊ ಆ ಸಾಲ್ವೆಂಟ್ ಫುಲ್ ಟೈರ್ಗಾಗಲಿ ಒಳಗಡೆಗೆ, ಅದಾದಮೇಲೆ ಗಾಳಿ ಹೋಗೋದು ನಿಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಅಡ್ವಾಂಟೇಜ್ ಅಂದರೆ ಪಂಚರ್ ಎಲ್ಲ ಆಗಿದೆ ಅಂತ ಗೊತ್ತು. ಸೊ ಹಾಗಾಗಿ ಯೋಚನೆ ಇಲ್ಲ. ಅಲ್ಲೇನಾದ್ರು ಗಾಳಿ ಬರ್ತಿದ್ರೆ ಪ್ರಾಬ್ಲಮ್ಮು, ಇಲ್ಲ ಅಂತ ಹೇಳಿದ್ರೆ ಗುಟ್ಟುಗೋ. ಪಟ್ಟಂತ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ರೆಡಿಯಾಗಿದ್ದೀನಿ. ಸೊ ಡ್ಯಾಡಿ ಮಮ್ಮಿ ಕೂಡ ರೆಡಿಯಾಗಿದ್ದಾರೆ. ಇವಾಗ ಹೊರಡೋಣ. ಬಂದು ರೀಚ್ ಆಗಿದ್ದೀನಿ. ಡ್ಯಾಡಿ ಮಮ್ಮಿನ ಆ್ಯಸ್ ಯೂಶಲ್ ಡ್ರಾಪ್ ಹಾಕ್ಬಿಟ್ಟು ನಾನು ಬಂದು ಇಲ್ಲಿ ಕಾರ್ ನಿಲ್ಸೋಗೋಣ ಅಂತ ಬಂದಿದ್ದೆ. ಆದರೂ ಏನು ಹೇಳಿ, ಇವತ್ತು ಫುಲ್ ಊಸ್ಟ್ ಆಗ್ಬಿಟ್ಟಿದ್ದೀನಿ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಸುಸ್ತಾಗ್ತಿದೆ. ಸೊ ಎನಿವೆ ಹೋಗ್ಬಿಟ್ಟು ಅಟೆಂಡ್ ಮಾಡಿಬಿಟ್ಟೆಲ್ಲ ಮುಗಿಸ್ಕೊಂಡು ವಾಪಸ್ ಬಂದು ಸಿಗ್ತೀನಿ.
ಫೈನಲಿ ಸಿಕ್ತಪ್ಪ ಊಟ. ಕ್ಯೂ ನೋಡಿ ಹೆಂಗಿದೆ, ಫುಲ್ಲು ಕ್ಯೂ. ಡ್ಯಾಡಿ ಅವರ ಊರಿನ, ನಮ್ಮೂರಲ್ಲ, ಡ್ಯಾಡಿ ಅವ್ರ ಊರಿನ ಏನೋ ದೇವಸ್ಥಾನದ ಪ್ರಸಾದವನ್ನು ಸವಿಯುತ್ತಿದ್ದೇವೆ ನಾವು. ಡ್ಯಾಡಿ ಅವರು ಒಂಥರ ಹೇಳ್ಬೇಕಾದ್ರೆ ನಮ್ಮೂರಂತ ಹೇಳ್ಬೇಕು. ಇವಾಗ ಅದೇ ಹೇಳ್ತಾರೆ ಕ್ಯೂನಲ್ಲಿ ಸಿಕ್ದವರೆಲ್ಲ, ಹಳೆ ಪರಿಚಯಗಳೆಲ್ಲ ಸಿಕ್ಕಿದ್ರು, ನೆಂಟರು. ಸೊ ಅವರೆಲ್ಲ ಹೇಳ್ತಾರೆ ಇದು ನಿಮ್ಮೂರಪ್ಪ ಅಂತ ಹೇಳ್ತಿದ್ರು ಅಲ್ವಾ. ನಮ್ಮ ಊರು ಬಿಟ್ಟು ವರ್ಷಗಳಾಯ್ತಲ್ಲ. ಇವಾಗ ವಾಪಸ್ಸು ಕಾರ್ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಇವಾಗ ಬರಬೇಕಾದ್ರೆ ಡ್ಯಾಡಿ ಮಮ್ಮಿನ ಕಳಿಸ್ಬಿಟ್ಟು ನಮ್ಮ ಸುಮಾರು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಸೊ ಅವ್ರನ್ನೆಲ್ಲ ಮಾತಾಡಿಸಿ ಬರೋದಕ್ಕೆ ಇಷ್ಟೊತ್ತಾಯಿತು. ಡ್ಯಾಡಿ ಮಮ್ಮಿ ಇಲ್ಲ, ಡ್ಯಾಡಿ ಮಮ್ಮಿ ಎಲ್ಲೋಗಿದ್ದಾರೆ ಗೊತ್ತಿಲ್ಲ. ಕಾರ್ ಹತ್ರ ಇರ್ತೀನಿ ಅಂದರು, ಪಾಪ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ನಾನು ಕಾರಲ್ಲಿ ನಿಲ್ಸಿದ್ದೀನಿ ಅಂತ. ಫೋನ್ ಹಾಕೋಣ. ಕೊನೆಗೆ ಏನಾಯಿತು ಅಂದರೆ, ಇವ್ರನ್ನ ಕರ್ಕೊಂಬರ ಬರ್ರಿ ಬರ್ರಿ ಅಂತ ಫೋನ್ ಮಾಡಿ ಮಾಡಿ, ಇಲ್ಲ ನಾವು ಬರಲ್ಲ ನೀನೇ ಬಾ ಅಂತ ಹೇಳ್ಬಿಟ್ಟು ನನ್ನನ್ನು ಕರೆದು, ನಾನು ಬಂದು ಒಂದೆರಡು ಟೀಮ್ನ ಮಾತಾಡಿಸಿ ಇವಾಗ ಹೋಗ್ತಾ ಇದ್ವಿ. ಮತ್ತೆ ಯಾರೋ ಸಿಕ್ಕರು ಅಂತ ಡ್ಯಾಡಿ ನೋಡಿ ಎಸ್ಕೇಪ್ ಮಾತಾಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ನಾನು ಮಮ್ಮಿ ಕಾರಲ್ಲೇ ಕುತ್ಕೊಂಡಿದ್ದೀವಿ. ಸೊ ಅವಾಗಿಂದ ಸಿಕ್ಕಾಬಟ್ಟೆ ರೌಂಡ್ಸ್ ಆಗ್ತಾ ಇದೀವಿ ಇದೇ ಜಾಗದಲ್ಲಿ. ನೋಡ್ದಾರಲ್ಲ ಏನು ಇಲ್ಲೇ ಅಲ್ದಾಡ್ತಾವ್ರೆ ಅಂತ ಅನ್ಕೋಬೇಕು, ಆ ಥರ ಇದೆ. ಆ್ಯಂಡ್ ಬೈ the way, ಯಾರ್ಯಾರೆಲ್ಲ ನನ್ನ ಸಿಕ್ಕಿ ಮಾತಾಡ್ಸಿದ್ರಿ, ಆ್ಯಕ್ಚುಲಿ ಸುಮಾರು ಜನಕ್ಕೆ ಕರೆಕ್ಟಾಗಿ ಮಾತಾಡೋಕ್ಕಾಗಿಲ್ಲ because ಕ್ಯೂನಲ್ಲಿದ್ದೆ. ಸೊ ಅಲ್ಲಿಂದನೇ ಹಾಯ್ ಬಾಯ್ ಎಲ್ಲ ಹೇಳಿದ್ದೀನಿ, ಯಾರು ಬೇಜಾರು ಮಾಡ್ಕೊಂಬೇಡಿ. ನೆಕ್ಸ್ಟ್ ಯಾರು ಸಿಕ್ಕಿದಾಗ ನಮ್ಮೂರೇ ಬರ್ತೀನಿ. ಆಬ್ವಿಯಸ್ಲಿ ನೀವು ಇದೇ ಊರು ಇಲ್ಲ ಅಕ್ಕಪಕ್ಕ ದೂರಲ್ಲಿ ಇರ್ತೀರಾ, ಯಾವಾಗಲಾದ್ರು ಸಿಕ್ಕಿದಾಗ ಆರಾಮಾಗಿ ಕುತ್ಕೊಂಡು ಮಾತಾಡೋಣ, ಓಕೆನಾ? ಓಕೆ, ಸೊ ಗೈಸ್ ಫೈನಲಿ ಮನೆಗೆ ಬಂದು ರೀಚ್ ಆಗಿದ್ದೀವಿ. ಆ್ಯಂಡ್ ಗುಡ್ ಥಿಂಗ್ ಏನಂದರೆ ಪಂಚರ್ ಆಗಿದ್ದಿದ್ದು ಸರಿಯಾಗಿದೆ. ಸೊ ಇವಾಗೇನು ಗಾಳಿ ಹೋಗ್ತಾ ಇಲ್ಲ. ಸೊ ನಾವೇನು ಮಾಡಿದ್ದೀರಿ ಅದು ವರ್ಕೌಟ್ ಆಗಿದೆ ಅಂತ ಆಯಿತು. ಸೊ ಎನಿವೆ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much ಎಲ್ರಿಗೂ ವ್ಲಾಗ್ ಇಲ್ಲಿವರೆಗೂ ನೋಡೋಕ್ಕೆ. ವ್ಲಾಗ್ ಇಷ್ಟ ಆಗಿರೋ ನಿಮ್ಮದು ಇರಲಿ ಅಂತ ಒಂದು ಲೈಕ್ ಹಾಕ್ಬಿಡಿ ಗೈಸ್. ಹೊಸಬರು ನೋಡ್ತಾರೆ ಮರಿದಂಗೆ ಸಬ್ಸ್ಕ್ರೈಬ್ ಆಗಿ ಜಾಯಿನ್ ಆಗಿ ನಮ್ಮ ಫ್ಯಾಮಿಲಿಗೆ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Till then take care, keep smiling, bye.